ನಮಸ್ಕಾರ. ಈಗಾಗಲೇ ನಾಡಿಗೆಲ್ಲ ಪರಿಚಯವಾಗಿರುವ ಹಾಗೆ ನಮ್ಮ ಕಾವ್ಯ ಕರ್ನಾಟಕ ಯೋಜನೆಯ 5 ಸಂಪುಟಗಳು ಪ್ರಕಟವಾಗಿವೆ. ಕನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ತುಂಬ ವಿಶಿಷ್ಟವಾದಂಥ ಒಂದು ಪ್ರಯತ್ನವನ್ನು ನಾವು ಇದರಲ್ಲಿ ಮಾಡಿದ್ದೀವಿ. ಕವನದ ಓದು, ಕವನದ ವಿಮರ್ಶೆ ಅನ್ನುವುದನ್ನು ಕೇಂದ್ರವಾಗಿಟ್ಕೊಂಡು ನಾವು ಈ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಇದರಲ್ಲಿ 5 ಸಂಪುಟಗಳು. ಮೊದಲನೇದು ಹೊಸಗನ್ನಡ ಸಂಪುಟ. ಈ ಹೊಸಗನ್ನಡ ಸಂಪುಟದಲ್ಲಿ ನಾವು ಆಧುನಿಕ ಕಾಲದ ಕನ್ನಡ ಕವಿಗಳು, ಮೊದಲ ತಲೆಮಾರಿನಿಂದ ಇತ್ತೀಚೆಗೆ ಬರೀತಾ ಇರುವವರನ್ನು ಒಳಗೊಳ್ಳೋ ಪ್ರಯತ್ನವನ್ನು ಮಾಡಿದ್ದೀವಿ. ಮತ್ತು ಇದರಲ್ಲಿ ಪ್ರಾದೇಶಿಕವಾದಂತಹ, ಸಾಮಾಜಿಕವಾದಂತಹ ಹಿನ್ನೆಲೆಗಳನ್ನು ಕೂಡ ಪರಿಗಣಿಸಿದ್ದೀವಿ. ಬಹಳ ಮುಖ್ಯವಾಗಿ ವಿವಿಧ ಬಗೆಯ ಕವನದ ಶೈಲಿ, ತಂತ್ರ, ವಸ್ತು, ವಿಷಯ, ಘಟ್ಟ ಇವುಗಳನ್ನು ಕೂಡ ಗಮನದಲ್ಲಿಟ್ಕೊಂಡು ನಾವು ಕವನಗಳನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. 30 ಕವಿಗಳ 30 ಕವನಗಳನ್ನು ನಾವು ಇದರಲ್ಲಿ ಆಯ್ಕೆ ಮಾಡಿಕೊಂಡಿದ್ವಿ ಮತ್ತು 30 ಉಪನ್ಯಾಸಗಳನ್ನು ಪ್ರಕಟ ಮಾಡಿದ್ದೀವಿ. ಇನ್ನು ಹಳಗನ್ನಡದಲ್ಲಿ 20 ಉಪನ್ಯಾಸಗಳು, 20 ಕವಿಗಳ 20 ಪದ್ಯಗಳು ಅಥವಾ ಹಾಡುಗಳು ಅಥವಾ ವಚನಗಳು, ಯಾಕಂದರೆ ಹಳಗನ್ನಡದಲ್ಲಿ ಬೇರೆ ಬೇರೆ ಶಬ್ದಗಳನ್ನ ನಾವು ಬಳಸ್ತೀವಿ. ಇದರಲ್ಲಿ ಕೂಡ ನಾವು ವಿವಿಧ ಮತಪಂಥಗಳು ಅನ್ನುವಂಥದ್ದು, ಅದಕ್ಕಿಂತ ಮುಖ್ಯವಾಗಿ ಛಂದಸ್ಸು, ಸಾಹಿತ್ಯ ಪ್ರಕಾರ ಮತ್ತು ಬೇರೆ ಬೇರೆ ಅಂಶಗಳನ್ನು ನಾವು ಪರಿಗಣಿಸಿದ್ದೀವಿ. ಸಾಧ್ಯವಾದಷ್ಟು ಹೆಣ್ಣು ಮಕ್ಕಳನ್ನು ಒಳಗೊಳ್ಳೋ ಪ್ರಯತ್ನವನ್ನು ಕೂಡ ನಾವು ಮಾಡಿದ್ದೀವಿ. ಬಹಳ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಅಷ್ಟೊಂದು ಯಾವತ್ತೂ ತೆಗೆದುಕೊಳ್ಳದೇ ಇರುವಂತಹ ದೇವಿ ಮಹಾತ್ಮೆ ಅನ್ನುವಂಥ ಪುಸ್ತಕವನ್ನು ಕೂಡ, ಆಮೇಲೆ ಯಾವತ್ತೂ ಓದೋಕ್ಕೆ ಇಷ್ಟ ಓದದೇ ಇರುವಂತಹ ಕೊಡೇಕಲ್ ಬಸವಣ್ಣಂಥ ವಚನಗಳನ್ನು ಕೂಡ ನಾವು ಇದರಲ್ಲಿ ತೆಗೆದುಕೊಂಡಿದ್ದೀವಿ. ಇನ್ನು ಮೂರನೇ ಸಂಪುಟ ಬಂದು ಜಾನಪದ. ಈ ಜಾನಪದ ಸಂಪುಟದಲ್ಲಿ ನಾವು 19 ಉಪನ್ಯಾಸಗಳನ್ನು ಮಾಡಿಸಿದ್ದೀವಿ, 19 ವಿವಿಧ ಪ್ರಕಾರಗಳ ಹಾಡುಗಳ ಮೇಲೆ. ಜನಪದದಲ್ಲಿ ಕರ್ನಾಟಕದ ಬೇರೆ ಬೇರೆ ಭಾಗಗಳನ್ನು ಮತ್ತು ಬೇರೆ ಬೇರೆ ಪ್ರಕಾರಗಳನ್ನು, ಅದರಲ್ಲಿ ಹಾಡಿನ ಹಲವು ಬಯಲಾಟದಿಂದ ಹಿಡಿದುಕೊಂಡು ಒಂದು ಬಿಡಿ ಹಾಡುಗಳವರೆಗೆ ತುಂಬ ಜನಪ್ರಿಯವಾದ ಹಾಡುಗಳು, ಹಾಗೆಯೇ ಬಹಳ ಮುಖ್ಯವಾದಂತಹ ಸಂಪಾದಕರು ಕೂಡ ಬರುವ ಹಾಗೆ, ಸೊ ಹೀಗೆ ಬೇರೆ ಬೇರೆ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ನಾವು ಹಾಡುಗಳನ್ನು ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದೀವಿ ಮತ್ತು ಆ ಪ್ರಕಾರ ಉಪನ್ಯಾಸಗಳನ್ನು ಮಾಡಿಸಿದ್ವಿ. ಇನ್ನು ನಾಲ್ಕನೇ ಸಂಪುಟದಲ್ಲಿ ನಾವು ಅನುವಾದ, ಕನ್ನಡಕ್ಕೆ ಇವತ್ತು ದೊಡ್ಡ ಸಂಖ್ಯೆಯ ಅನುವಾದಗಳು ಬರ್ತಾ ಇವೆ. ಅನುವಾದಕ್ಕೆ ಅಂತಲೇ ಇಂಥದ್ದೊಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ನಾವು ಇದರಲ್ಲಿ ಹಾಕ್ಕೊಂಡಿದ್ವಿ. ಇದರಲ್ಲಿ 19 ಕವನಗಳ ಮೇಲೆ 19 ಉಪನ್ಯಾಸಗಳನ್ನು ಮಾಡಿದ್ದೀವಿ. ಇದರಲ್ಲಿ ಆಯ್ಕೆ ಮಾಡಿಕೊಳ್ಳುವಾಗ ನಾವು ಕರ್ನಾಟಕ ಮತ್ತು ಭಾರತ ದೇಶ, ಅಂದರೆ ಕರ್ನಾಟಕದ ಸುತ್ತ ಇರುವ ಮತ್ತು ಭಾರತದ ಪ್ರಮುಖವಾದಂತಹ ಭಾಷೆಗಳು ಮತ್ತು ಭಾರತದ ಸುತ್ತ ಇರುವ ಮತ್ತು ಜಗತ್ತಿನ ಬೇರೆ ಬೇರೆ ಭಾಷೆಗಳು, ಅಂದರೆ ರಷ್ಯನ್ನು, ಗ್ರೀಕು, ಲ್ಯಾಟಿನ್ ಅಮೆರಿಕ, ಹೀಗೆ ಬೇರೆ ಬೇರೆ ಕಾರಣಗಳಿಗೆ ಬಹಳ ಮುಖ್ಯವಾದಂತಹ ಭಾಷೆಗಳನ್ನೆಲ್ಲ ಒಳಗೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಇದೇ ಸರಣಿಯ ಅತ್ಯಂತ ವಿಶಿಷ್ಟವಾದ ಇನ್ನೊಂದು ಪ್ರಯತ್ನ ಏನು ಅಂತಂದರೆ, ಕರ್ನಾಟಕದ ಇತರ ಭಾಷೆಗಳ ಮೇಲೆ, ಇತರ ಭಾಷೆಗಳಲ್ಲಿ ಇರುವ ಕವನಗಳನ್ನು ಉಪನ್ಯಾಸಕ್ಕೆ ನಾವು ಬಳಸ್ಕೊಂಡಿರೋದು. ಇದರಲ್ಲಿ ನಮಗೆ 12 ಭಾಷೆಗಳನ್ನು ಬಳಸ್ಕೊಳ್ಳೋದಕ್ಕೆ ಸಾಧ್ಯವಾಯಿತು. ಅಫ್ಕೋರ್ಸ್ ಇದರಲ್ಲಿ ಲಂಬಾಣಿ ಮತ್ತು ಕೊಡವ, ತುಳು ಇಂಥ ಭಾಷೆಗಳಲ್ಲದೇ ಬುಡಕಟ್ಟು ಭಾಷೆಗಳಾಗಿರುವಂತಹ ಇರುಳ, ಕೊರಗ ಇಂಥವುಗಳನ್ನು ಕೂಡ ನಾವು ಬಳಸ್ಕೊಳ್ಳೋದಕ್ಕೆ ಸಾಧ್ಯವಾಯಿತು. ಹಾಗೆಯೇ ಸಂಕೇತಿ ಅಂತ ಹವ್ಯಕದಂಥ ಭಾಷೆಗಳನ್ನು ಕೂಡ ನಾವು ಇದರಲ್ಲಿ ಬಳಸ್ಕೊಂಡಿದ್ದೀವಿ. ಒಟ್ಟಾರೆ 12 ಉಪನ್ಯಾಸಗಳು, 12 ಲೇಖನಗಳು ಇದರಲ್ಲಿ ಇವೆ. ಒಟ್ಟು ಕರ್ನಾಟಕದ ಸಾಹಿತ್ಯವನ್ನು ನಾವು ಹೇಗೆ ನೋಡಬೇಕು ಅನ್ನುವಂಥದ್ದಕ್ಕೆ ಒಂದು ಹೊಸ ಆಲೋಚನೆಗಳನ್ನು ಕೊಡುವಂತಹ ರೀತಿಯಲ್ಲಿ ಈ ಸಂಪುಟಗಳು ಬಂದಿವೆ. ಇವು ಖಂಡಿತವಾಗಿಯೂ ಕನ್ನಡ ಸಾಹಿತ್ಯದ ಅಧ್ಯಯನಕ್ಕೆ, ಬಹಳ ವಿಶೇಷವಾಗಿ ಕನ್ನಡ ಕವನದ ಕಾವ್ಯದ ಅಧ್ಯಯನಕ್ಕೆ, ಕರ್ನಾಟಕದ ಸಾಹಿತ್ಯ ಅಧ್ಯಯನಕ್ಕೆ ಮತ್ತು ಕರ್ನಾಟಕದ ಕಾವ್ಯದ ಅಧ್ಯಯನಕ್ಕೆ ಹೆಚ್ಚಿನ ಕೊಡುಗೆಯನ್ನು ಕೊಡ್ತವೆ, ತುಂಬ ಸಹಾಯಕವಾಗ್ತವೆ ಅಂತ ನಾವು ತಿಳ್ಕೊಂಡಿದ್ದೀವಿ. ನಿಮ್ಮ ಸಲಹೆ ಸಹಕಾರಗಳು ನಮಗೆ ಬೇಕು. ಈ ಕಾವ್ಯ ಕರ್ನಾಟಕದ ಯೋಜನೆಯ ಮುಂದಿನ ಭಾಗಗಳು ಕೂಡ ಬರ್ತಾ ಇವೆ. ಇದು ಇಷ್ಟು ನನ್ನ ಪುಸ್ತಕದ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ನಿಮ್ಮ ಜೊತೆಗೆ ನಾನಿಲ್ಲಿ ಬಂದೆ. ನಮಸ್ಕಾರ.